ಮಾಮ ಒಂಥರ ಬೆಸ್ಟಪ್ಪ, ನಿಮ್ಮಮ್ಮ ಏನು ಆ ಥರ. ಥೋ, ನಿಮ್ಮಮ್ಮನ ಬುದ್ಧಿನೇ ಇಷ್ಟ ಆಗಲ್ಲ ನನಗೆ.
ನನಗೂ ಇಷ್ಟ ಆಗಲ್ಲ. ನಮ್ಮಪ್ಪ ಹೆಂಗೋ ಒಂಥರ ವಾಸಿ ಅಪ್ಪ. ಥು, ಹೋಗತ್ತ ನಾನಂತೂ ಯಾಕನೋ ಹೋದ್ನ ಅನ್ನಿಸ್ಬಿಡ್ತು. ನಮ್ಮ ಅಪ್ಪಗೆ ಹೇಳಿದ್ರೆ ತಗೊಂಬಂದು ಕೊಡೋದು.
ಅದೇ ಮತ್ತೆ ಹೋಗತ್ತಾಗೆ. ಹ್ಞೂ, ಒಳ್ಳೆ ಸವಾಸ ಮಾಡ್ಕೊಳಂಗಾಯ್ತು. ಸಖತ್ತು ಸಿಟ್ಟು ಬರೋದು ಬಿಡು ತಲೆ ಹಂಗೆ ಆಗ್ಬಿಟ್ರೆ.
ನಿಜವಾಗ್ಲೂ ನನಗೆ ಸಖತ್ತು ಸಿಟ್ಟು ಬಂದಿತ್ತು. ಅಲ್ಲ, ಅಮ್ಮ ಬಂದಿರೋದಕ್ಕೆ ಬೇಡ ತಾಣು ಬಂದವಳೆ ಕೊಡಾನ ನಂಬದಾದ್ರೂ ಬೇಡ. ಅವಾಗಾದ್ರೂ ನಮ್ಮಮ್ಮಗೆ ಹೇಳು ನಾನು ಹೋಗಲ್ಲ ಅಂತ ಅಂದಲ್ಲ ನಿನ್ನೆ ಸಹ ತವ್ರ ಮನೆಗೆ, ಅದಕ್ಕೆ ನಮ್ಮಮ್ಮ ಸಿಟ್ಟು ಬರುತ್ತೆ, ಸಿಟ್ಟು ಬಂದೈತಿ. ಹ್ಞೂ ನೋಡು ಬರಲ್ಲ ಅಂತಿದ್ಲಲ್ಲ, ಇವಾಗ ಹೆಂಗೆ ಬಂದವಳೆ ನನ್ನ ಕಣ್ಮುಂದೆ ಬರಲ್ಲ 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 ಅಂತಂದಳು. ಹೆಂಗೆ ಬರ್ಬೇಕು ಇವ, ಯಾಕೆ ಬರ್ಬೇಕು ಅಂತ ಹೇಳಿ. ಹ್ಞೂ ಈ ರೀತಿ ನಮ್ಮಮ್ಮಯ್ಯ ಹಿಂಗೆ ಯೋಚನೆ ಮಾಡಿರೋದು. ಹಾಂ, ಯಾಕೆ ಬರ್ಬೇಕು ಇವಳು, ಬರಲ್ಲ ಅಂತ ಅಂದ್ಲಲ್ಲ. ಹಾಂ ನೋಡು ಬರಲ್ಲ ಅಂತಂದಲ್ಲ, ಬರಲ್ಲ ಅಂತಂದ್ರೂ ಇವಾಗ ಹೆಂಗೆ ಬಂದವಳು ಇವಳು, ಬರಲ್ಲ ಅಂತಂದಳು ಹೆಂಗೆ ಬಂದ್ಲಿ ಇವಳು ಅಂಬೋದು ಅದೇ ನಮ್ಮಮ್ಮಗೆ ಇವಾಗ ಸಿಟ್ಟು.
ಏ, ಹೇಳಪ್ಪ, ಅಯ್ಯೋ ಹಿಂಗೆ ಮಾಡಬಾರ್ದಪ್ಪ ಮಕ್ಳ ಬಗ್ಗೆ. ಹಿಂಗೆ ಮಾಡಿರೋರ್ನ ಎಲ್ಲೂ ನೋಡಲಿಲ್ಲ ಕಣೆ ನಾನು, ನಿಮ್ಮ ಅಮ್ಮನೇನೆ.
ಅದೇ ಮತ್ತೆ ನಾನು ಎಲ್ಲೂ ನೋಡಿರಲಿಲ್ಲ ಈ ಮಕ್ಕಳು ಹಿಂಗಾದ್ರೂ ಇಲ್ಲಿ ಅವ್ರ ಇಷ್ಟ ಬಂದಂತೆ ಅಂತ ಹೇಳಿ ಹೇಳೋ ಅಂತ ಜನ ಅಂತದ್ರಾಗೆ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ತಗೊಂಡೋಗ್ರಿ ಏನಾನ ಮಾಡ್ರಿ ಅಂತೇಳಿ ಕೊಡಬೇಕು. ಅದು ಬಿಟ್ಬಿಟ್ಟು ಕೊಡಲ್ಲ ಅಂತೈತಲ್ಲ. ಅಯ್ಯೋ ದೇವ್ರೆ, ಆ ಅಮ್ಮಂಗೆ ಏನು ಹೇಳಬೇಕು ಏನೋ ಒಂದು ಅರ್ಥ ಆಗಲ್ಲ. ಹ್ಞೂ ನಮ್ಮ ಅಮ್ಮಗೆ ಏನು ಹೇಳ್ಬೇಕಪ್ಪ ಅನ್ನಿಸ್ತೈತೆ ನಿಜವಾಗ್ಲು. ಅಯ್ಯೋ, ನಮ್ಮ ಅಕ್ಕಯಿಂದೇನು ಕೊಟ್ರೆ ಕೊಟ್ಟಿಲ್ವಪ್ಪ?
ಏ ಕೊಟ್ಟಿರಲ್ಲ ಹೇಳಿ, ಅಮ್ಮ ನಿಂದೆ ಕೊಟ್ಟಿಲ್ಲ ಅಂದಮೇಲೆ ನಿಮ್ಮ ಅಕ್ಕ ಕೊಡುತ್ತೆ? ನಿಮ್ಮ ಅಕ್ಕ ಹೋಗಿ ಮದುವೆ ಆಗಿರೋದಕ್ಕೂ ಅದಕ್ಕೂ ಕೊಟ್ಟೆ ಇಲ್ಲ ಬಿಡು.
ಕೊಡಲ್ಲ ಮತ್ತೆ. ಹಾಂ, ನಮ್ಮ ಅಕ್ಕಗೂ ಕೊಡಲ್ಲ ಕಣ, ಪಾಪ. ಹ್ಞೂ ಅದೇ ಇಬ್ಬರದು ಇಕ್ಕೊಂಡವ್ರು ಏನು ಮಾಡ್ತಾರೆ ಕೊಡೋದು. ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತಾರಪ್ಪ. ಯಾವ ತಂದೆ ತಾಯಿ ಆಗಲಿ ನಮಗೆ ನಮಗೆ ಅಂತ ಪರಿಸ್ಥಿತಿ ನನ್ನ ಬರಲಿ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತಾರೆ. ಆದ್ರೆ ನಮ್ಮಮ್ಮಯ್ಯ ನಾನು ಇಕ್ಕೇಬೇಕು ನಾನು ಇಕ್ಕೇಬೇಕು ಅಂತೈತೆ. ಅಯ್ಯೋ ನಮ್ಮಮ್ಮಗೆ ಏನು ಹೇಳ್ಬೇಕೋ ಏನೋ ಕಣಪ್ಪ.
ನಿಮ್ಮಮ್ಮ ಇನ್ನೇನು ಹೇಳ್ತೀಯಮ್ಮ? ಹ್ಞೂ, ಇನ್ನೇನು ಹೇಳೋಕ್ಕಾಗಲ್ಲ, ಇಷ್ಟೇನೆ. ಅವ್ರವ್ರ ಇಷ್ಟ, ಅವ್ರಿಗೆ ಅರ್ಥ ಆಗಬೇಕದು. ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂಬೋದು ಅವರಿಗೂ ಅರ್ಥ ಆಗಬೇಕು.
ಮಗಳ ನಮ್ಮ ಅಕ್ಕ ಹೋಗ್ತಾ ಇದ್ದಾಳೆ. ಅಕ್ಕ ಎಲ್ಲಿಗೆ? ಚೆನ್ನಾಗಿದೆಯಾ ಮುತ್ತು? ಹ್ಞೂ ಚೆನ್ನಾಗಿದ್ದೀನಕ್ಕ. ಎಲ್ಲಿಗೆ ಹೋಗ್ತಾ ಇದೀಯ? ಆಗ ಏನೋ ಫಾರಮ್ ಎಲ್ಲ ಇಟ್ಕೊಂಡಿದ್ಯಾ? ಯಾವಾಗ ಬಂದೆ? ಬಾ ಊಟ ಮಾಡುವಂತೆ. ಬರ್ತೀನಿ ತಡಿ, ಇದನ್ನ ಅಮ್ಮಗೆ ಕೊಟ್ಟು ಬರ್ತೀನಿ. ಮೇಡಮ್ ಎಲ್ಲ ರೆಡಿ ಮಾಡಿತ್ತು, ಇಸ್ಕೊಂಬಂದು ಈಗೆಲ್ಲ ಸೈನ್ ಹಾಕಿ ನಾನೆಲ್ಲಿ ಸೈನ್ ಹಾಕ್ಬೇಕು ಅಲ್ಲಿಗೆಲ್ಲ ಸೈನ್ ಹಾಕ್ತೆ. ತಣಗ ಅಮ್ಮಗೆ ಕೊಟ್ಟು ಬರ್ತೀನಿ. ನಾನು ಕೊಡ್ತೀನಿ ಅಂತೆ ನಿನಗೆ? ಹಾಂ ಅಲ್ಲ, ನಾನು ಬೆಳಗ್ಗೆ ತಾಂಬರನ ಅಂತ ಹೋದರೆ ನನ್ಗೆ ಹಂಗೇನೆ ಗಲಾಟೆ ಮಾಡ್ತು ಕಣೆ. ಏನು ಕೊಡಲ್ಲ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತು. ನಾನು ಹಿಂಗೆ ಮನೆಯಿಂದಲಸಿ ಹೋಗಿ ತಾಂಬರನ ಅಂತ ಹೋಗಿದ್ದೆ. ಯಾಕೆ ತಾಂಬರಕ್ಕೆ ಹೋಗಿದ್ದೆ? ಸುಮ್ಮನೆ ಅಮ್ಮಗೆ ಕೊಡು, ನಮಗೇನೆ ಕಷ್ಟ ಕಾಲಕ್ಕೇನೆ ನಮ್ಮಮ್ಮ ಇಕ್ಕೆಮ್ಮದು. ಏನಾನ ಕಷ್ಟ ಬಂತು ಅಂದರೆ ನಾಳೆ ದಿನ ತೋರಿಸ್ತಾರೆ, ನಮ್ಮ ತೆಗಿದ್ರೆ ಇರಲ್ಲ. ಸುಮ್ಮನೆ ಅಮ್ಮಯ್ಯರಿಗೆ ಕೊಡು.
ಓ ಸುಮ್ಮನೆ ಇರಕ್ಕ. ಏನೇನು ನಾವು ಇಕ್ಕೆಂಬ್ತೀವಿ, ಅವರು ಇಕ್ಕೆಂಬ್ತಾರೆ. ಯಾರಿಗೂ ಸುಮ್ಮ ಸುಮ್ಮನೆ ದುಡ್ಡು ಖರ್ಚು ಮಾಡಬೇಕು ಅಂತ ಯಾರಿಗೂ ಅನ್ಸಲ್ಲ ಕಣಕ್ಕ. ಯಾರಿಗಾನ ಆಗಲಿ ನಾವು ನಾಲ್ಕು ಸುಳಿಸ್ಕೋಬೇಕು ಅನ್ನೋ ಬುದ್ಧಿ ಎಲ್ರಿಗೂ ಇರುತ್ತೆ ಕಣಕ್ಕ. ಇವಾಗಿನ ಕಾಲದಾಗೇನು ಎಲ್ಲರೂ ಬುದ್ಧಿವಂತರೇನೆ.
ಎಲ್ಲ ಬುದ್ಧಿವಂತರೇ ಸರಿ ಕಣಪ್ಪ, ಆದ್ರೂ ಹಿಂಗೆ ನಮ್ಮ ಹತ್ರ ಇರಲ್ಲ, ಅದಕ್ಕೂ ಇದಕ್ಕೂ ಖರ್ಚಾಗ್ಬಿಡುತ್ತೆ. ನಮ್ಮಮ್ಮಯ್ಯ ಹೇಳತ್ತಾನೆ, ಇವಾಗ ನಮ್ಮಮ್ಮ ಹೇಳತ್ತೆ ಅಂತ ನಾನು ನಮ್ಮಮ್ಮಗೆ ಕೊಡ್ತಾ ಇದ್ದೀನಿ ಅಷ್ಟೇ. ನಮ್ಮಮ್ಮಯ್ಯ ಇವಾಗ ಅಲೇನೆ ಕೇಳ್ತು, ಕೊಟ್ಟು ಹೋಗು ಅಂತೇಳಿ ಅವತ್ತೇ ಹೇಳ್ತು. ಅದಕ್ಕೆ ನಾನು ನಮ್ಮ ಅಮ್ಮಗೆ ಕೊಡ್ತೀನಿ, ಯಾಕೆ ಸುಮ್ಮನೆ ನಮ್ಮ ತಗಿದ್ರೆ ಇರಲ್ಲ. ಅದಕ್ಕೆ ಅವರೇ ಬಿಡೆ, ಇವತ್ತು ನಾವು ಮಾಡಿರೋ ಇದಕ್ಕೆ ಅವ್ರಿಗೂ ಬೇಜಾರಾಗೈತೆ. ಮತ್ತು ನಮಗೆ ಡ್ಯಾನ್ಸ್ ಕ್ಲಾಸಿಗೆ ಅದಕ್ಕೂ ಇದಕ್ಕೂ ಅಂತ ಕೊಡ್ತು, ಓದ್ಸೋಕು ನಮ್ಮನ್ನು ಸಾಕಿ ಸಲ್ವಿ ಅದು ಇದು ನಮಗೆ ಕಣ್ಣಿಗೆ ಬೇಕಾಗಿರೋಂಥ ಬಟ್ಟೆಗಳು ಎಷ್ಟೊಂದೆಲ್ಲನ ಯಪ್ಪ ದೇವ್ರೆ. ಹ್ಞೂ ಎಷ್ಟೊಂದು ಅವರು ನಮಗೆ ಖರ್ಚು ಮಾಡಿರ್ತಾರಲ್ಲ ಬಿಡು, ಹೋಗ್ಲಿ ಕೊಟ್ಟು ಬರ್ತೀನಿ. ನಿಂಗೆ ಯಾಕೆ ಬುದ್ಧಿ ಇಲ್ಲ, ಹೋಗು. ಹ್ಞೂ ಕೊಟ್ಟು ಬರ್ತಾಳಂತಿ. ಹ್ಞೂ ನೀನು ಹಿಂಗೆ ಮತ್ತೆ ಹ್ಞೂ ಯಾಕೆ ಕೊಡಲ್ಲ ಅಂತಿದ್ದಳು, ಇವಾಗ ಯಾಕೆ ಹಿಂಗೆ ಮಾಡ್ತಾ ಮಾತಾಡ್ತಾ ಇದೀಯ? ಕೊಟ್ಟು ಬರಬೇಡ ಕಣೆ ಯಾಕೆ? ಅಯ್ಯೋ ನಿನ್ಗೆ ಇಕ್ಕೇಳೆ, ನಿನಗೆ ಬೇಕಾಗುತ್ತೆ, ನೀನೇ ಶ್ರೀಮಂತರ ಮನೆ ಸಿಕ್ಕಿಲ್ಲ, ಅಲ್ಲಿ ಯಾತ್ರದ್ದು ಇಲ್ಲ. ಏನು ಶ್ರೀಮಂತರ ಮನೆ ಸಿಕ್ಕಿಯವಳಮ್ಮಂಗೆ ತಾಣಾಗ ಅಮ್ಮಗೆ ಕೊಟ್ಟು ಬರ್ತೀನಿ ಅಂತ ಹೇಳ್ತಾ ಇದೆಯಲ್ಲೇ. ಏ ಕೊಡ್ತೀನಮ್ಮ, ಅವ್ರು ಏನಾನ ಮಾಡ್ಕೊಂಬ್ಲೇಳು, ಕೊಡ್ತೀನಿ, ಅವ್ರಿಗೆ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ, ಕೊಡ್ತೀನಿ. ಏನಾನ ಮಾಡ್ಕೆ ಹೋಗು. ಹ್ಞೂ ಹೇಳಿದ್ರೆ ಕೇಳಲ್ಲ, ಏನು ಕೊಡ್ತೀನಿ ಕೊಡ್ತೀನಿ ಅಂತ ಕೊಡೋಕೆ ಹೋಗು. ಇವಳಿಗೇನು ಹೆಚ್ಚಾಯ್ತಮ್ಮ ಕೊಡೋಕೆ ಹೋಗ್ತಾ ಇದ್ದಾಳೆ ಇವಳು. ನಮ್ಮ ಅಕ್ಕ ಇವಳು ಗೊತ್ತಾಗಲ್ಲ ಕಣ. ಯಾಕೆ ಹಿಂಗೆ ಮಾತಾಡ್ತೀರಾ? ಯಾಕೆ ಬಂದಳು ಅವಳು ಸ್ವಾತಿ? ಯಾಕಣತ್ತೆ ಅಲ್ಲಿ ಯಾತ್ರದ್ದು ಇಲ್ಲ ಇವಳಿಗೆ. ನಮ್ಮಮ್ಮ ಎಲ್ಲನ ಬಾಂಡಿನ ದುಡ್ಡ ಸೈನ್ ಹಾಕಿ ಕೊಡೋಕೆ ಬಂದವಳೆ. ನಾನು ಅವಾಗಲೇ ಬಾಂಡ್ ತರಕ್ಕೆ ಹೋಗಿದ್ನಲ್ಲ, ಹಂಗೆ ನಮ್ಮಮ್ಮ ಹೆಂಗೆ ಗಲಾಟೆ ಮಾಡ್ತೀನಿ, ನೀನು ಯಾಕೆ ಬಂದೆ ಏನು ಎತ್ತ ಅಂತೇಳಿ ಏನು ಹಂಗೆ ನಮ್ಮನ್ನೇನು ಬೇರೆ ಅಮ್ಮಂಗೆ ಗಲಾಟೆ ಮಾಡ್ತು ಕಾಣತ್ತೆ ಅವಳು. ಹಂಗೆ ಮತ್ತು ನಿಮ್ಮಮ್ಮ ಬೋಲೆ ಇದನ್ನು ಕಲ್ತಾಳೆ ಅವಳು, ಯಾವಾಗಲೂ ಅಷ್ಟೇ, ಇವಾಗಲೇ ಅಂತಲ್ಲ, ಯಾವಾಗಲೂ ಹಂಗೆ ಮಾಡ್ತಾಳೆ ಹೇಳು. ಹಾಂ ನೀನು ಸುಮ್ಮನಿದ್ರೆ ನಾನೆಲ್ಲ ನಿಮ್ಮ ಅಪ್ಪ ಇಂತ ತರಿಸ್ಕೊಂತಿದ್ದೆ, ನೀನು ಯಾಕೆ ಹೋದೆ? ನನಗೊಂದು ಮಾತು ಹೇಳಿಲ್ಲ. ಅಲ್ಲ ನೋಡಿ, ಇದಕ್ಕೆ ಯಾಕೆ ಬುದ್ಧಿ ಇಲ್ಲಿ, ಅವ್ರ ಅಮ್ಮಗೆ ಯಾಕೆ ಕೊಡುತ್ತೆ ಸೈನ್ ಹಾಕಿ? ಹ್ಞೂ ಅಯ್ಯೋ ಕಕ್ಕ.
ಹ್ಞೂ ಮತ್ತು ಇದಕ್ಕೆ ಬುದ್ಧಿ ಇಲ್ಲ ಅಕ್ಕೈಗೆ, ಇದು ಬುದ್ಧಿ ಇದ್ದಿದ್ರೆ ಕೊಡ್ತಿರ್ಲಿಲ್ಲ. ಅಲ್ಲ ಯಾರು ತಗೊಂಡೋಗಿ ಕೊಡ್ತಾರಮ್ಮ ಇವ್ರಿಗೆ ಬಂದಿರೋದ?
ಇವಳು ನಮ್ಮ ಅಕ್ಕಯ್ಯ ಒಂಥರ ಏನ. ಹ್ಞೂ ಅಲ್ಲ ಅಲ್ಲಿ ಗುದ್ದ ಹಾಡ್ತಾರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಮನೆಯಾಗೆ. ಅಯ್ಯೋ ಅವಳು ಕಷ್ಟ ನೋಡಬಾರ್ದು ಅಂತ ಮನೆ ಸಿಕ್ಕವಳು. ಯಾವಾಗತ್ತ ಹಿಂಗಮ್ಮ ಹಿಂಗಿದ್ದಿದ್ರೆ ಆ ಸಿದ್ದನ್ನೇ ಮದುವೆ ಆಗಿ ಗನ್ವಾಗಿರ್ತಿದ್ಲು ನಮ್ಮ ಅಕ್ಕಯ್ಯ, ಎಂತ ಕೆಲಸ ಮಾಡ್ಕೊಳಂಗಾಯ್ತು ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ ನೋಡಿ, ಅವ್ರವ್ರ ಇಷ್ಟ. ನಮ್ಮ ಅಕ್ಕ ಹಿಂಗೆ ಮಾಡಕ್ಕೆ ನನಗೇನು ಅವಳ ಮೇಲೆ ಹಂಗೆ ಸಿಟ್ಟಲ್ಲೇ ಬೋತೈತಿ. ಹ್ಞೂ ಬಾರಪ್ಪ ಬಾ, ಏನು ಮಾಡೋಕ್ಕಲ್ಲ, ಅವ್ರವ್ರ ಇಷ್ಟ, ಏನೋ ಮಾಡ್ಕೊಂಬ್ಲಾಡು. ಹ್ಞೂ ನಾವು ಹೇಳೋದಂತೆ ಹೇಳಿದೀವಿ. ಹ್ಞೂ ನಾವು ಕೊಡಲ್ಲ ಬಿಡು, ನಾವೇ ಇಕ್ಕೆಂಬ್ತೀನಿ, ನಾನು ಬಿಡಲ್ಲ. ಹ್ಞೂ ಎಲ್ಲ ನಾನೇ ಇಕ್ಕೆಂಬ್ತೀನಿ. ಗಂಜಿ ಕಾಸು ಕೊಡೋನೇನಂತೆ, ಗಂಜಿ ಕುಡಿತೀಯ? ಏ ಬೇಡಮ್ಮ, ನನಗೆ ಯಾವತ್ತು ಬೇಡ.
ಅಲ್ಲ ಕಣಮ್ಮ, ಊಟ ಮಾಡಿರತ್ತಾನೆ ಸರಿ ಆಗೋದು ಕಾಯಿಲೆ. ಹಾಂ, ಬರೀ ಸುಸ್ತಾಗೋ ಸುಸ್ತಾಗುತ್ತೆ ಅಂದರೆ ಬಾ ಆಸ್ಪತ್ರೆಗೆ ಹೋಗೋಣ ಅಂದ್ರೆ ಬಿಡಪ್ಪ ಮಾತ್ರ ನನಗೆ ನೆಮ್ಮದಿಯ ಹೋಗ್ಬೇಡ ಅಂತ ಹೇಳ್ತೀನಿ, ನೀನು ಕೇಳೋದು ಸುಮ್ಮನಿರತ್ಲಾಗೆ. ನನಗೆ ಹಂಗೆ ಸಿಟ್ಟ ಬತ್ತೈತೆ. ಹ್ಞೂ.
ಏ ಪಾಪ ನನಗೇನು ಎಂದು ಯಾಕ ಏನೂ ಆಗ್ತಿರ್ಲಿಲ್ಲಪ್ಪ, ಯಾಕೆ ಹಂಗಾಗೈತೆ ಏನೋ ನನಗೆ ಯಾವತ್ತಾಗಲಿಲ್ಲ, ನನಗೆ ಹಿಂಗೆ ಯಾವತ್ತೂ ಆಗಿರಲಿಲ್ಲ. ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ಹೆಂಗೋ ಸಮಾಧಾನದಾಗ ಇರ್ತಿದ್ದೆ. ಯಾಕ ಒಂಥರ ಯಪ್ಪ ಮೈಕೈಲ್ಲ ದುಡ್ಡಾದಂಗಾಗಿ ಸುಸ್ತಾದಂಗೆ ಆಗ್ತೈತಿ. ಅಪ್ಪ ನಮ್ಮ ಮಾತ್ರ ನಂಗಿರ ಇರುವಲ್ಲ ಕಣಪ್ಪ, ನನಗೆ ಯಾಕೆ ಸೆಣಕಿಲ್ಲ ಉಂಡೆ ಇಲ್ಲ ಕಣಪ್ಪ. ಅದಕ್ಕೆ ಅತ್ತೆ ಹಿಂಗೆ ಸುಸ್ತು ಸುಸ್ತು ಅಂಬೋದು ಉಂಡ್ರೆ ತಾನೆ ಅತ್ತೆ. ನೀನು ಯಾವ ಕಾಯಿಲೆನೇ ಆಗಲಿ ಊಟ ಮಾಡಿದ್ರೆ ಮಾತ್ರ ನಿಂಗೆ ಚೆನ್ನಾಗಾಗೋದು. ಊಟ ಮಾಡಲಿಲ್ಲ ಅಂತಂದರೆ ಸುಸ್ತಾಗುತ್ತೆ. ಒಂದು ಹೊತ್ತಿನ ಊಟ ತಿನ್ನಲಿಲ್ಲ ಅಂತಂದರೆ ಕೈ ಕಾಲೆಲ್ಲ ನೋವು ಸುಸ್ತು ಹೆಂಗೆಲ್ಲ ಆಗುತ್ತೆ ಗೊತ್ತೇ? ಅಯ್ಯೋ ಭಾಳ ಕಷ್ಟ. ನೀನು ಹ್ಞೂ ನಾವು ಊಟ ಮಾಡ್ಕೊಂಡು ಚೆನ್ನಾಗಿರೋದು ನೋಡಬೇಕು. ಸುಮ್ಮನೆ ಇಲ್ಲದೆಲ್ಲ ರಿಸ್ಕ್ ತಗೊಂಬಕ್ಕೋಗ್ಬಾರ್ದು. ಸುಮ್ಕಿರತ್ತೆ ಇನ್ಮೇಲಿಂದ ಏನು ಕೆಲ್ಸಕ್ಕೆಲ್ಲ ಹೋಗ್ಬೇಡ ಅತ್ಲಾಗೆ. ಒಂದಿಟ್ಟು ಚೆನ್ನಾಗಿಲ್ದಂಗೆ ಅದೇಟ್ಕೆ ಬಿಡೋಕ್ಕಾಗುತ್ತೆ ನಮ್ಮ ನಿಂದ ಒಂದು ಕತ್ತಿ ಅತ್ತ. ಹ್ಞೂ, ಒಂದಿಟ್ಟು ಚೆನ್ನಾಗಿಲ್ದಂಗೆ ಅದೇಟ್ಕೆ ಬಿಟ್ಟು ಆತಲ್ಲ ಬದುಕೆ ಮಾಡೋದು. ಕೈ ಕಾಲು ದಿಮ್ಗಿರತ್ತಕ್ಕೆ ದುಡ್ಕೊಂಡು ತಿನ್ಬೇಕಾಗುತ್ತೆ ಮನುಷ್ಯನ ಮೇಲೆ. ಕಾಯಿಲೆ ಕಾಸಲೆ ಬರೋದು ಸಹಜ.
ಹೇಳಮ್ಮ, ಹೇಳಿದ್ಕೊಂಡು ಹೇಳ್ತೀಯ ನೀನು, ಹೇಳಿದ್ಕೊಂಡು ಹೇಳ್ತೀಯ. ಅಜ್ಜಿ ತಾತ ನಂಗೆ ನೀನು ಕೇಳೋದೇ ಇಲ್ಲ. ಹೇಳಿದ್ಕೊಂಡು ಹೇಳ್ತೀಯ, ಹೇಳಿದ್ಕೊಂಡು ಹೇಳಿದ್ರೆ ಯಾರು ಹೇಳ್ತಾರೆ ಹೇಳು? ಹಾಂ, ಅರ್ಥ ಮಾಡ್ಕೋಬೇಕು ಸ್ವಲ್ಪ, ಏನು ಕೇಳ್ತಾ ಇದ್ದಾರೆ ಏನು ಎತ್ತ ಅಂತ. ಹೋಗತ್ತಾಗೆ. ನಾವು ನೋಡಿದ್ರೆ ಮುಂದಿನ ತಿಂಗಳು ಗೃಹ ಪ್ರವೇಶಕ್ಕೆ ಮನೆ ಎಲ್ಲ ರೆಡಿ ಆಗ್ತೈತೆ ಮನೆ ಅಂತ ನಾವಿದ್ದರೆ, ನೀನು ಕಾಯಿಲೆ ಸಿಮ್ ಮನೆ ಚೆನ್ನಾಗಿಲ್ದಂಗೆ ಮನೆ ಕೇಳಿದ್ರೆ ನಮ್ಗೇನಾನ ಮಾಡೋಕೆ ಮನ್ಸನ ಬರುತ್ತೆ ನಮ್ಮ? ಏನು ಮನ್ಸು ಬರಲ್ಲ ನೀನು ಚೆನ್ನಾಗಿಲ್ಲ ಅಂದ್ಬಿಟ್ರೆ ನನಗೆ. ಅವಜ್ಜಿ ತಾತ ಹೆಂಗೆ ನೀನು ಹಣ್ಣು ಹಂಪ್ಲು ಅಂತ ತಿಂಬೋದು ಇಲ್ಲ, ನಾನು ಅಲ್ಲೇ ನೋಡಿದ್ದೀನಿ. ಅವ್ರು ನೋಡಿ ತಿನ್ಕೊಂಡೆ ಅಂತ ಚೆನ್ನಾಗೆ ಇದ್ದಾರೆ. ನಿನಗೆ ಏನು ಗೊತ್ತಾಗಲ್ಲ ಕಣಮ್ಮ.
ಅಪ್ಪ ಸುಮ್ಕಿರು, ನನಗೆಲ್ಲ ಗೊತ್ತಾಗುತ್ತೆ. ನಾವೆಲ್ಲ ವಾಶ್ ಮಾಡ್ಕೊಂತೀವಿ, ಸುಮ್ಮನಿರ ಮರ. ನೀವು ಯಾಕೆ ಟೆನ್ಷನ್ ತಗೊಂತೀರಿ ನಮ್ಮ ಬಗ್ಗೆ? ನೀವು ಟೆನ್ಷನ್ ತಗೋಬೇಡ. ನಮಗೆ ಹೆಂಗಾಗುತ್ತೋ ನಾವು ಹಂಗೆ. ಈಗ ನಮ್ಗೆ ಸೆನಕ್ಕಿಲ್ಲ ಅಂದರೆ ಉಂಬಕ್ಕೆ ಸರ್ ಬರಲ್ಲ ನಮಗೆ, ಆತು ನಮಗೆ ಆತು ಸರ್ ಬರಲ್ಲ. ನಮಗೆ ಒಂದು ಎರಡು ದಿನ ಅಷ್ಟೇ ಸುಧಾರಿಸ್ಯಮ್ಮವ್ರಿಗೂ, ಆಮೇಲೆ ಅದೆಲ್ಲ ಸರಿ ಹೋಗುತ್ತೆ. ಹ್ಞೂ, ನಾವೆಲ್ಲ ಸುಧಾರಿಸ್ಯಂತೀವಿ, ನಮಗೆ ಗೊತ್ತೈತಿ. ಕಾಯಿಲೆ ದಟ್ಕೆ ನೀನು ಬದುಕು ಮಾಡ್ದಂಗೆ ಇರೋಕ್ಕಾಗುತ್ತೆ, ಕುಕ್ಕಮಕ್ಕಾಗುತ್ತೆ ಯಾರೋ ನಾನು ಇರ್ರಿ. ಮತ್ತೆ ಯಾಕೆ ಸಿಟ್ಟಾಗುತ್ತೆ ಏನೋ ಹೇಳಕ್ಕೆ ಹೋಗ್ಬೇಡ್ರಿ.
ಮತ್ತೆ ಹೇಳಿದ್ ಕೇಳೋದೇ ಇಲ್ಲ ಹೇಳತ್ಲಾಗೆ ನಮ್ಮಮ್ಮಯ್ಯ. ಹೇಳಿದ್ ಕೇಳಲ್ಲ ಅಂದಮೇಲೆ ಸಿಟ್ಟೇ ಬರ್ತೈತೆ. ಹ್ಞೂ, ಹಿಂಗೆ ಮಾಡಿದ್ರೆ ಯಾರಿಗೆ ತಾನೇ ಸಿಟ್ಟು ಬರೋಕ್ಕಿಲ್ಲ ಹೇಳು? ಅರ್ಥ ಮಾಡ್ಕೋಬೇಕು, ಏನು ಕೇಳ್ತಾರೆ ಏನು ಎತ್ತ ಅಂತ. ಸುಮ್ಮನೆ ಹಿಂಗೆಲ್ಲ ಇದು ಮಾಡಿದ್ರೆ ಭಾಳ ಬೇಜಾರಾಗುತ್ತೆ ಕಣಮ್ಮ.
ತೋ ಪಾಪ ಸುಮ್ಮನೆ ಹೋಗ್ತೀಯನ? ಈಗ ಸೆನಕ್ಕಿಲ್ದಾಗ ತಲೆ ತಿನ್ನಬಾರ್ದು. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗಪ್ಪ. ನಿಮ್ಮ ಕೆಲಸ ನೀವು ಬದುಕು ನೀವು ಮಾಡ್ಕೇಳ್ರಿ. ನಾವೇನು ನಾವೇನು ಒಬ್ರು ಸಪೋರ್ಟಿಗೆ ಇರಬೇಕು, ನಮ್ಮನ್ನೊಬ್ರು ನೋಡ್ಕೋಬೇಕು ಅಂತ ನಾವೇನು ಯಾರಿಗೂ ಹೇಳಲ್ಲ. ನಾವು ಹೆಂಗೆ ಇರ್ತೀವತ್ತ, ಏನಾಗಲ್ಲ. ನಾವು ಸುಮ್ಮನೆ ಒಂದು ಎರಡು ದಿನ ಸುಮ್ಮನೆ ಸೊ ನಾನೆಲ್ಲ ಸುಮ್ಮನೆ ಮೈ ಕೆಂಪು ನಾನು ಚೆನ್ನ ಸುಮ್ಮನೆ ಹೋಗ್ರಿ.
ಹಿಂಗೆ ಮತ್ತು ಅಮ್ಮ ಯಾರು ತಾನೇ ಹೇಳಿದ್ರೆ ಸಾಕು. ಹ್ಞೂ, ಧನುಷಿಗೆ ಫೋನ್ ಮಾಡು, ಧನುಷಗನು ಸಿದ್ಧಗ ಬಂದು ನೋಡ್ಕೊಂಡು ಹೋಗ್ತಾರೆ.
ಪಾಪ ಏನಾಗಿಲ್ಲ ಸುಮ್ಕಿರತ್ತ, ನೀನು ಅದು ಯಾಕೆ ಹಂಗಾಡ್ತೀಯ? ನನ್ನ ಮಗಳನ್ನೇನೋ ನೋಡಂಗಾಗೈತೇನೋ ಅಂತ ಕಾಣತ್ತೆ ಹೇಳ್ತಾ ಇರೋದು. ಮಗಳನ್ನೇನೋ ನೋಡಂಗಾಗೈತೇನ, ಅದಕ್ಕೆ ಫೋನ್ ಮಾಡು ನೋಡುತ್ತೆ ಅಂತ ಹೇಳ್ತಾ ಇರೋದು. ಏ ಯಾವ ಮಗಳು ನೋಡಂಗ ಇಲ್ಲ ಏನಿಲ್ಲ, ಸುಮ್ಮನಿರ ಅವ್ರ ಬದುಕವ್ರು ಮಾಡ್ಕೊಂಬ್ಲಿ. ಈಗ ನಾನೆಲ್ಲ ಹೋಗ್ತೀನಿ, ಸುಮ್ಮನಿರ್ತಾಯ ಆಸ್ಪತ್ರೆಗೆ.
ಅಮ್ಮ ಹಂಗೆ ಮತ್ತೆ ಹಿಡ್ದಿದ್ದೇ ಪಟ್ಟು. ಹಾಂ, ಅಮ್ಮಗೆ ಏನಾಗ್ಬೇಕು ಅದು ಆಗ್ಬಿಡ್ಬೇಕು, ಅದು ಹೆಂಗಿರುತ್ತೆ ಹಂಗೆ ಇರ್ಬೇಕು. ಹೇಳಿದ್ರೆ ಕೇಳಲ್ಲ. ಹಾಂ, ನಾವೆಷ್ಟು ಹೇಳ್ತೀವಿ ಅಮ್ಮ ಹಂಗೆ ಹಾಂ ಕೇಳಲ್ಲ ಕಣಪ್ಪ, ಏನು ಹೇಳಿದ್ರು ಕೇಳಲ್ಲ. ಅಮ್ಮಗೆ ಹುಷಾರಿಲ್ಲ ನೋಡ್ರಿ, ಹಾಸ್ಪಿಟ್ಲಿಗೆ ಹೋಗೋಣ ಅಂದರೆ ಬರಲ್ಲ. ಹಣ್ಣು ಹಂಪ್ಲು ತಿನ್ಕೊಂಡು ಚೆನ್ನಾಗಿರಲ್ಲ, ಹೇಳ್ದಂಗೆ ಕೇಳಲ್ಲ. ಯಾಕೋ ಅವನು ಸ್ವಲ್ಪ ಸುಸ್ತಾಗ್ಬಿಟ್ಟೈತೆ ಇವಾಗ, ಸುಸ್ತು ಸುಸ್ತು ಅಂತ ಐತೆ, ಹುಷಾರಿಲ್ದಂಗೆ ಐತೆ ಎರಡು ದಿವಸದಿಂದನೂ. ಅದಕ್ಕೆ ಸಿದ್ದುಗೂ ಧನುಷನ್ಗೂ ಫೋನ್ ಮಾಡ್ಬೇಕು. ಅವರು ಇನ್ನೇನು ಅಲ್ಲೇ ಇದ್ದಾರೆ ಅವ್ರ ಗಂಡನ ಮನೇಲಿ. ಚೆನ್ನಾಗಿದ್ದಾಳೆ ಹೆಂಗೋ ನನ್ನ ತಂಗಿ ಧನ ಧನುಷ, ನಮ್ಮ ಸಿದ್ದು ಚೆನ್ನಾಗಿ ನೋಡ್ಕೊಂತಾನೆ, ಒಟ್ಟಿನಲ್ಲಿ ಚೆನ್ನಾಗಿದ್ದಾಳೆ ಸಂತೋಷವಾಗಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.